ಹೋಗ್ರಿ, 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 ಹೋಗ್ರಿ. ಹಾಂ ರೀ.
ಅಗಲಾಗಿ ನಿಂತ್ರೆ ಎಲ್ಲರೂ ಸ್ವಲ್ಪ ಅಗಲಾಗಿ ನಿಂದ್ರಿ ಸ್ವಲ್ಪ ಎಲ್ಲ.
ಕ್ಲೀನ್ ಮಾಡಕ್ಕೆ ಬರೋದಿಲ್ಲ ಮೇಡಮ್, ಅದು ಕ್ಲೀನ್ ಆಗೋದಿಲ್ಲ ರೀ ಅದು.
ಇದೇನಾಯ್ತ್ರಿ, ಇವ್ರು ರೈತರಿಗೆ ರಂಟಿ ಹೊಡ್ಯಾಕ ರೆಡಿ ಆಗೈತಿ. ಈಗ ಏನು ಆಳಿನ ಪಗಾರ ಆಗಲ್ಲ ಅಂತ ಹೇಳಿ ಆ ಟೈಪ್ ಮಾಡಿದ್ದಾರೆ.
ಕಟಾವು ಮಾಡಿದ್ರು ಒಕ್ಕಲಿ ಮಾಡಿದ್ರು ಏನಿದ್ರೊಳಗೆ ಅವ್ರಿಗೆ?
ಇದು ಮಸ್ಟ್ ಬಿದ್ದಿದ್ರಿ ಮೇಡಮ್. ಹರಿ ಮೇಡಮ್, ಇಲ್ಲಿ
ಅದಕ್ಕೇನು ಸಂಬಂಧ ರೀ? ಎಲ್ಲ ಇದು ಏನಾಗತ್ತೆ ಹೋಗಕ್ಕೆ? ಹೋಗ್ಬೇಕು.
ಸರ್, ಹಿಂದೆ ಹಿಂಬಕ್ ಸರ್ ಇಟ್ಟೆ, ಹಿಂಬಕ್ ಸರ್ ಇಟ್ಟೆ.
ನೀವು ಅಲ್ಲಿ ಹೋತ್ ನೋಡ್ರಿ, ಹೋತ್ ನೋಡ್ರಿ, ಹೋತ್.
ಏನು ಗೊತ್ತಾಗಲ್ರಿ ರೈತರಿಗೆ, ಒಟ್ಟ ಏನ್ ಮಾಡ್ಬೇಕಂತ ಗೊತ್ತಾಗಲ್ರಿ. ಏನಾರು ಒಂದು ಏನಾಗುದಿಲ್ಲ.
ಆಗಲ್ಲ ಮೇಡಮ್ ಇದು.
ತೆಗಿತಾರೆ, ನಾಶ ಮಾಡೋದ್ರಿ ಈಗ.
3 ಮಂತ್ಸ್ ಅಂತಂದ್ರೆ ಅದು ಮೇಡಮ್. 3 ಮಂತ್ಸ್ನ್ಯಾಗ ಹಾಕಿದ್ರೆ ಮೇಡಮ್.
ಹಾಳು ಮಾಡಿಬಿಡುದ್ರಿ ಅಷ್ಟೇ ರೀ.
ಹಾರ್ವೆಸ್ಟ್ ಮಾಡಿದ್ರೆ ಮೇಡಮ್ ಅದಕ್ಕೆ ಇದು
ಕುರಿ ತರಬ್ತಾರ್ರಿ ಮೇಡಮ್, ಕುರಿಗಾರ ಮೇಯ್ಸ್ಕೊಂಡು.
ಹಾರ್ವೆಸ್ಟ್ ಮಾಡಿದ್ರೆ ಅಂತಂದ್ರೆ ಅದ್ರ ಖರ್ಚು ಮೈ ಮ್ಯಾಗ.
ಏನಿಲ್ಲ ಇಲ್ಲ, ಏನು
ಕುರಿನೂ ಮೇಯ್ಸೋದಿಲ್ರಿ ಮೇಡಮ್ ಇದು.
ಚಂದ ಐತೆ ಅನ್ನೋಂಗ್ ಕಾಣ್ತದೆ ಸರ್. ಬೆಳೆ ಚಂದ ಐತಿ ಕಾಣ್ತೈತ್ರಿ.
ಎಲ್ಲ ರೋಗ ಆಯ್ತು ಮೇಡಮ್, ಏನು ಆಗಲ್ಲ. ಇವು ಹೊಳ್ಳಿ ನೆಕ್ಸ್ಟ್ ಬಿಟ್ಟಿದ್ರು ಮೇಡಮ್, ಇವು. ಅವು ಫಸ್ಟ್ ಹಂಗೆ ಬಿಟ್ಟಿದ್ರು ಮೇಡಮ್, ಏನು ಆಗ್ಬೋದು.
ಒಂದ್ಸತಿ ಮಳೆ ಆದ್ಮೇಲೆ
ಹೊಳ್ಳಿ ಹರಿಗಿ ಹೊಳ್ಳಿ
ಬಿತ್ತಿದ್ರಿ, ಹೊಳ್ಳಿ ಬಿತ್ತನೆ ಮಾಡಿ ಹೆಸರು ಬಿತ್ತಿದ್ರಿ.
ಹೆಸರು ಹಾಕಿದ್ರು, ಹೊಳ್ಳಿ ಹೆಸರು.
ಹುಟ್ಟಿದ್ ನಾಶ ಆಗೋದು.
ಜೂನ್ 8 ತಾರೀಕು.
ಮತ್ತೆ ಹಿಂಗಾರಿ ಬಿತ್ತಾಕ ಲೇಟ್ ಆಕತ್ರಿ.
ಹ್ಞೂ ರೀ, ಬಿಟ್ರೆ ಹಂಗ್ ಆಗ್ತೈತ್ರಿ ಅದು.
ಇನ್ಮ್ಯಾಗ ಇವು ಕಾಯಾಗ ಸೋರ್ಸಿ ಮೇಡಮ್, ಹತ್ಬಿಟ್ಟತ್ರಿ ಈಗ.
ಆಗೋದಿಲ್ರಿ.
ಕಾಯಿ ಹಾಕಿ ನಮ್ಗೆ
ಕಾಯಿ ಕಾಳು ಆಗದಂತ
ಏನಿಲ್ಲ ಇಲ್ರಿ, ರೋಗ ಬಿದ್ದ್ಬಿಟ್ಟತ್ರಿ.
ಈಗ ಅಲ್ಲಿ ನೋಡಿ ಹೆಂಗಂತ ಮೇಡಮ್, ಅಲ್ಲಿ ಟೋಟಲಿ ಪೂರ ನಮ್ಮ ಊರು ಶಿವಳ್ಳಿ ಅಂತ ತಟ್ಟಲ್ರಿ ಮೇಡಮ್.
ಎಷ್ಟ್ ಚಂದ ಕಾಣ್ತೈತಲ್ರಿ.
ನಮ್ಮ ಅಮೀನ್ ಹುಬ್ಳಿಲಿ ಹೆಂಗೈತೆ ನೋಡಿ ಮೇಡಮ್ ಪೂರ್ತಿ.
ಅವೆಲ್ಲ ಫಂಗಸ್.
ಎಷ್ಟು ಎಣ್ಣೆ ಹೊಡೆದ್ರು ಏನಾಗಿಲ್ರಿ, ಏನಾಗಿಲ್ರಿ.
ಯಾರು ಈ ಹೊಲದ ಓನರ್ ಯಾರು?
ಮುತ್ತು ಮುತ್ತು ಹೊಡಪ್ಪ ಹೊಡಪ್ಪ.
ಫಸ್ಟ್ ಈರುಳ್ಳಿ ಕರ್ಕೊಂಡು ಹೋಗ್ಬಿಡ್ರಿ. ನೋಡ್ರಲ್ಲ
ಹುಡುಗನ್ರಿ 9:30ಗೆ.
ಬೆಳೆ ಕಟ್ರಿ.
ಅಲ್ಲ, ಉದ್ದ ಈಗ ನೆಕ್ಸ್ಟ್ ಈಗ ದೂರದವ ಅಲ್ಲೇ ಹತ್ತತ್ರ.
ಎಲ್ಲರೂ ಕೊಟ್ಟಾರ.
ಇಲ್ಲ, ಕೊಟ್ಟರು ಇಲ್ಲ, ಎಲ್ಲರಿಗೂ ಆಲ್ಮೋಸ್ಟ್ ನಾವು ವಾಟ್ಸಪ್ ಮೆಸೇಜ್
ಹೌದು, ಎಲ್ಲ ಮಾಹಿತಿ ಕೊಟ್ಟಾರೆ ಅಧಿಕಾರಿಗಳು.
ಎಲ್ಲ ಕೊಟ್ಟು ನಿಮ್ಗೆ ಮತ್ತೆ ಇವನ್ ಒಂದು ಲಾಸ್ಟ್ ಡೇ ಐತಿ, ಅವತ್ತು ಕೊಡ್ರಿ, ಕೊಡೋರು ಯಾರು ಬಾಕಿ ಇದ್ರೆ ಅಂತನೂ ಕಳ್ಸೀನಿ.
ಅಲ್ಲ ಸರ್, ಇನ್ಶೂರೆನ್ಸ್ ನಾವು ಸರ್ವೆ ಪ್ರಕಾರ ತುಂಬಿರ್ತೀವಿ. ಸರ್ವೆ ಪ್ರಕಾರ ಬರೋದಿಲ್ಲ ಸರ್. ಅದ ಒಟ್ಟ ಒಂದು ಊರಿಗೆ ಗ್ರಾಮೀಣ ನಾಲ್ಕು ಮಂದಿ ಕೊಟ್ಬಿಡ್ತಾರ. ಯಾವ್ದೋ ಒಂದು ನಾಲ್ಕು ಅಷ್ಟು ಸರ್ವೆ ಮಾಡ್ಬೇಕು ಅವ್ರ. ಪ್ರತಿಯೊಂದಕ್ಕೂ ಸರ್ವೆ ಪ್ರಕಾರ ನಾವು ಇನ್ಶೂರೆನ್ಸ್ ತುಂಬಿರ್ತೀವಿ. ಇನ್ಶೂರೆನ್ಸ್ ತುಂಬಿದಾಗ ಪ್ರತಿಯೊಂದು ಹೊಲಕ್ಕೆ ಚೆಕ್ ಮಾಡ್ಬೇಕು ಅವ್ರು. ಚೆಕ್ ಮಾಡೋದಿಲ್ಲ. ಎಲ್ಲರೂ ಒಂದು ನಾಲ್ಕು ಮಂದಿ ಬಂದು ಹೋದ್ರೆ ಏನ್ ಮಾಡೋದು?
ಹಣೆ ಬೇಡ ರೀ, ಹಣೆ
ಅಡೆ ಮಾರಿದಲ್ಲ ಸರ್, ಅದ
ಅವ್ರು ಮಾಡೋದು ತಲಾಟಿಗಳು ಮಾಡ್ತಾರೆ.
ಈಗ ಅದ್ರಾಗ
ಸರ್ವೆ ಪ್ರಕಾರ ಬರ್ಬೇಕು.
ಎಲ್ಲಾರು ಅನೇವ್ರು ಎಲ್ಲಾರು ಹೊಲಕ್ ಬಂದ್ ಮಾಡಿರೋದಿಲ್ಲ. ಎಲ್ಲಾರ ಒಂದ್ ತಮಗ್ ಬೇಕಾದಾರ ಎರಡು ಹೊಲಕ್ ಮಾಡಿ.
ಇಲ್ಲ, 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 ಅದು ಏನಾಗಿರ್ತ್ರಿ, 25%ಗಿಂತ ಅಪ್ಲಿಕೇಶನ್ ಹೆಚ್ಚಿಗೆ ಬಂದ್ವು ಅಂತಂದ್ರೆ, ಈಗ ಅಕಸ್ಮಾತ್ ಇಲ್ಲೇ ನಮ್ದು 100 ಹೆಕ್ಟರ್ ಇರ್ತೈತಿ, 25 ಹೆಕ್ಟರ್ಗಿಂತ ಹೆಚ್ಚಿಗೆ ಬಂದು ಅಂತಂದ್ರೆ ಅವಾಗ ಸ್ಯಾಂಪಲ್ ಸರ್ವೆ ಮಾಡ್ತಾರೆ.
ಅಲ್ಲ ಸರ್, ಒಂದು
ಅವಾಗ ಇರ್ಲಿಲ್ಲ ಅಂತಂದ್ರೆ ಎಲ್ಲದಕ್ಕೂ ಮಾಡ್ತಾರೆ, ಎಲ್ಲದಕ್ಕೂ ಮಾಡ್ತಾರೆ. ಅವಾಗ ಎಲ್ಲದಕ್ಕೂ ಮಾಡ್ತಾರೆ. ಈ ಸಲ ನಾವು ಇರ್ತೀವಿ, ಏನ್ ತಲೆ ಕೆಡಿಸ್ಕೊಬೇಡಿ.
ಅಲ್ಲ ಸರ್, ಈಗ
ಈಗ ಎಲ್ಲಾರು ಇದನ್ನ ಬಂದಾಗ ಇದನ್ನ ಹೇಳ್ತಾರ ನಾವು ಇರ್ತೇವೆ, ನಾವು ಇರ್ತೇವೆ ಅಂತ ಅದನ್ನ ಹೇಳ್ತಾರ. ತಮಗ್ ಬೇಕಾದಾರು ನಾಲ್ಕು ಮಂದಿ ಮಾಡ್ಕೊಂಡ್ ಕಳಿಸಿ ಬಿಡ್ತಾರ.
ಸರ್ಕಾರದ ಲೆವೆಲ್ ಒಳಗೆ ತುಂಬಿದ್ದು ಸಿರುಗುಪ್ಪಿ ಹೋಬಳಿ, ಕುಂದಗೋಳ ಹೋಬಳಿ ಬಂದು ಬೆಳೆ. ಈ ಪ್ರೈವೇಟ್ನವ್ರಿಗೆ ಏನು ಕೊಟ್ಟಿದ್ರಲ್ರಿ ನಮ್ಮ ಹುಬ್ಳಿ ತಾಡ್ ತಾಲೂಕಿಂದ್ರಿ, ಇವು ಬರಲಿಲ್ಲ. ಈಗ ಸೆಟಲೈಟ್ ಒಳಗೆ ಫೇಲ್ ಆಗಿದೆ ಸರ್.
ಬೇರೆ ಬೇರೆ ಯಾರು ಇಲ್ಲ. ಅದರಲ್ಲಿ ಏನಿದೆ ನಿಮ್ಗೆ ಈಗ ಇನ್ನೊಂದು ಹೊಲದಲ್ಲಿ ಅದೇ ಇದೆ ಚರ್ಚೆ ಮಾಡ್ಕೊಂಡು ಬಂದೆ.
ಹ್ಞೂ ರೀ, ಹ್ಞೂ.
ಆವರೇಜ್ ಇಳುವರಿ ಅಂತ ಏನ್ ಹೇಳ್ತಾರೆ, ಅದು ಈಗ ರೈತರಿಗೆ ಏನು ಬೇಡಿಕೆ ಇದೆ ಅಂದ್ರೆ ಅದನ್ನು ಕಳೆದ ಒಂದು 7 ವರ್ಷದಲ್ಲಿ 5 ವರ್ಷ ಒಳ್ಳೆ ಇಳುವರಿ ತಗೊಳ್ತಾರೆ. ಬಟ್ ಆದ್ರೆ ಈಗ ಲಾಸ್ಟ್ 3 ವರ್ಷನೇ ನಮಗೆ ಅತಿವೃಷ್ಟಿ, ಬರಗಾಲ ಆಗಿ ಆಲ್ರೆಡಿ ಈಲ್ಡ್ ಕಡಿಮೆ ಆಗಿದೆ. ಅದನ್ನ ನಾವು ಆವರೇಜ್ ತಗೊಂಡಾಗ ನೆಕ್ಸ್ಟ್ ಇಯರ್ ನಾರ್ಮಲ್ ಬಂದ್ರೂ ಅದು ಜಾಸ್ತಿನೇ ತೋರಿಸ್ತದಲ್ವಾ?
ಹಿಂಗಾಗಿ ಅದಕ್ಕೆ ನಾವು ಯಾಕೆ ಬರಲಿಲ್ಲ ಅಂತ ಇದನ್ನ ಭಾಳ ನಿಮ್ಗೆ ಚರ್ಚೆ ಮಾಡಕತ್ತೀವಿ.
ಹಾಗಾಗಿ
ಯಾಕಂದ್ರೆ ಸೆಟಲೈಟ್ನೊಳಗೆ ಫೇಲ್ ಆತ್ರಿ ಅದು. ಹೌದು ಸರಿ, ಹೆಬ್ಬಳ್ಳಿ ಕ್ಷೇತ್ರ ರೀ 1000 ಹೆಕ್ಟರ್ ಲಾಸ್ಟ್, ಅದಕ್ಕೆ ಯಾಕೆ ಬರಲಿಲ್ಲ ಅಂತ ನಮ್ಮ ಪ್ರಶ್ನೆ. ಹ್ಞೂ ರೀ.
ಅದನ್ನು ಈ ಥರದ್ದು ಒಂದೊಂದು ರೀಸನ್ಸ್ ಇದಾವೆ ಏನಕ್ಕೆ ಬರ್ತಾ ಇಲ್ಲ ಅಂತ.
ಹ್ಞೂ ರೀ.
ಅದನ್ನೇ ಸಮರ್ಪಕವಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಮೀಟಿಂಗ್ ಮಾಡೋಣ, ಎಲ್ಲ ರೈತರ ಮುಖಂಡರು ಕರೆದು ಅಧಿಕಾರಿಗಳು ಕರೆದು ಮಾಡೋಣ ಅಂತ ಹೇಳಿದ್ದಾರೆ. ಹಾಗಾಗಿ ಇನ್ನು ಮುಂದಿನ ವರ್ಷಗಳಲ್ಲಿ ಅದನ್ನು ಸರಿಪಡಿಸುವ ವ್ಯವಸ್ಥೆ ಸರ್ಕಾರ ಹಂತದಲ್ಲಿ
ಮಾಡ್ರಿ. ಆಮೇಲೆ ಈಗ ನಮಗೇನು ಅತಿ ತೊಂದರೆ ಒಳಗದೇವ್ರಿ ಮೇಡಮ್, ಇತ್ತಾಗ ಬೆಳೆನೂ ಬರಲಿಲ್ಲ, ಸಾಲದ್ದು ಹೊರೆ ಐತಿ, ಭಾಳ ನಮ್ಮ ಜಿಲ್ಲೆಯಾದ್ಯಂತ ತೊಂದರೆ ಐತಿ. ಹೆಚ್ಚಿನ ಯಾವುದೇ ತಾಲೂಕಿನೊಳಗೆ ಯಾವ ಬೆಳೆ ನಷ್ಟ ಆಗೈತಿ ಅದಕ್ಕೆ ಸೂಕ್ತ ಪರಿಹಾರ ಕೊಡುವಂಥ ಒಂದು ವ್ಯವಸ್ಥೆ ಮಾಡ್ಬೇಕು. ಅಂದ್ರೆ ನಾವು ರೈತರ
ಕನಿಷ್ಠ ಒಂದು ಎಕರೆಗೆ ಒಂದು 50,000 ಪರಿಹಾರ ರೈತ ಬದುಕಕ್ಕೆ ಸಾಧ್ಯನೇ ಇಲ್ಲ. ಈ ವರ್ಷದ
ಅಲ್ಲ ಸರ್ ಮೇಡಮ್, ಮೊದ್ಲಕ್ಕೆಲ್ಲ ಖರ್ಚು ಮಾಡಾಕಿದ್ರಿ, ಮತ್ತೆ ಹೊಳ್ಳಿನೂ ಹಿಂಗ ಆತ, ಏನ್ ಮಾಡ್ಬೇಕು ರೈತರು?
ಆಮೇಲೆ ಈಗ ನೀವು ಗೌರ್ಮೆಂಟ್ ರೇಟ್ ಪಾಸ್ ಮಾಡಿದ್ರಿ, ಈಗ ನಾವು ನೀವು ತಗೋರಿ ಅಂದ್ರೆ ನೀವು ತಗೊಳ್ಳೋದಿಲ್ಲ, ಬೇರೆದವರು ತಗೊಳ್ಳೋದಿಲ್ಲ.
ಈಗ ನಾವು
ಇದ್ದಂತ ಕಾರಣ ಅದೊಂದು ಭಾಳ ಬೆಂಬಲ ಬೆಲೆ.
ಹಿಂದಿನ ಹಿರಿಯರು ಏನಿದ್ರು ಅವರಷ್ಟ ಒಕ್ಕಲ್ತನ ಮಾಡೋಂಗಾಗೈತ್ರಿ. ಈಗಿನ ಯುವಕರಿಗೆ ಬ್ಯಾಡಪ್ಪ ಅದ್ರಾಗ ಏನೈತಿ
ಹೊರಗೆ ಹೋಗುವಂತ ಎಲ್ಲ ರೈತ ಕೂಲಿ ಕಾರ್ಮಿಕರಾದ್ರು ನಾವೀಗ ರೈತರು ಹೋಗಿ
ಮುಂಚೆ ಈಗಿನ ಯುವಕರಿಗೆ ಒಲ್ಲೆ ಅಂತಾರೆ ಮೇಡಮ್ ಒಕ್ಕಲ್ತನ ಮಾಡಕ್ಕೆ.
ಅಲ್ಲ, ಈಗ ಬಂದಿರ್ತೈತಿಲ್ಲ ಲಡ್ಡ, ನಾವು ಗೌರ್ಮೆಂಟ್ ತಗೊಳಕೋರ್ ತಗೊಳ್ದಲ್ಲ ಅವ್ರು, ಏ ಚಲೋ ಇಲ್ಲ ನಾವು ತಗೊಳ್ದಲ್ಲ ಅಂತ. ಯಾ ನಾವು ರೈತರು ಎಲ್ಲಿ ಕೊಡ್ಬೇಕ್ರಿ, ತಗೊಳಕ ಬರೋದಿಲ್ಲ, ಒಕ್ಕೋದನೇ ಇಲ್ಲ. ಒತ್ತಿದ್ರು ಒಂದೆರಡ ತಗೊಳಕ್ತಾ ಇರಲ್ಲ ಅವ್ರು.
ಮಳಿ ಪ್ರಾರಂಭ
ಈಗ ನೀವು ಕೂಡ ಇದನ್ನ ಗಮನ ತಗೊಂಡು ಇದು ಇದ್ದಂತ ಸ್ವಚ್ಛ ಕಾಳು ಎಷ್ಟಾರ ಇಲ್ರಿ ನಾವು ತಗೊಳ್ಳುವಂತ ಒಂದು ವ್ಯವಸ್ಥೆ ಮಾಡ್ಬೇಕ್ರಿ.
ನಾವು 4-4 ಮೈ ಎಣ್ಣೆ ಸ್ಪ್ರೇ ಮಾಡಿದ್ರು ಕಂಟ್ರೋಲ್ ಆಗಲಿಲ್ಲ ಅದು.
ಹ್ಞೂ ರೀ, ಯಾಕಂದ್ರೆ ಈಗ ಅಲ್ಪ ಸ್ವಲ್ಪ ಒಕ್ಕಾಕತ್ತೇವ್ರಿ, ಅದನ್ನ ತಕ್ಷಣ ನೀವು ಖರೀದಿ ಮಾಡುವಂತ ಒಂದು ವ್ಯವಸ್ಥೆ ಮಾಡ್ಬೇಕು. ಹ್ಞೂ ರೀ.
ಆಮ್ಯಾಗ ಇನ್ನೊಂದು ರೀ ಮೇಡಮ್, ಈ ಕೆಮಿಕಲ್ಸ್ ಕೊಡ್ತಾರಲ್ರಿ, ಅವ್ರ ಮ್ಯಾಗ ಒಂದ್ ಸ್ವಲ್ಪ ಕ್ರಮ ತಗೋರಿ. ಎಲ್ಲಿ ಹೋದ್ರು ಡೂಪ್ಲಿಕೇಟ್ ಚಲೋ ಆಗ್ಬಿಟ್ಟದ.
ಯಾವುದು ಏನು ರಿಸಲ್ಟ್ ಇಲ್ಲ.
ರಿಸಲ್ಟ್ ಇಲ್ರಿ ಈ ಸಲ, ರಿಸಲ್ಟ್ ಇಲ್ರಿ ಒಟ್ಟ.
ಇಲ್ಲ, ಈ ಸಲ ಏನಂತ್ರಿ, ಏಕ ಜಿಟಿ ಜಿಟಿ ಮಳಿ ಏಕ ಐತಿ.
ಹ್ಞೂ ರೀ, ಅದು ಗೊತ್ತಾಗಿಲ್ಲ.
ಇಂಥ ಪರಿಸ್ಥಿತಿ ಯಾವಾಗೂ ಬಂದಿಲ್ಲ ನಮ್ಗೆ, ನಿಮಗೂ ಗೊತ್ತೈತಿ.
ಬಂದೈತೆ ಅಂದ್ರು ಸರ್, ಅದು ಒಟ್ಟ ಕೆಮಿಕಲ್ಸ್ ಒಂದು ಸ್ವಲ್ಪ ನೀವು ಒಟ್ಟ ಕ್ರಮ ತಗೋರಿ ಅದ್ರ ಮೇಲೆ.
ಇಲ್ಲ, ಅದು ಶಾಂಪಲ್ ತೆಗಿತಿರ್ತೀವಿ ನಾವು, ಶಾಂಪಲ್ ತೆಗಿತಿರ್ತೀವಿ. ಹಂಗ ಆದಾಗ
ಹೌದಿಲ್ಲ ಸರ್, ಹಂಗಿಲ್ಲ ಮೇಡಮ್, ಹೊಡೆದ್ ಬಿಟ್ರು ಹೊಡೆದ್ರು ಅದು ಕಿಡಿ ಎದ್ದರೆ ಒಗದ್ರು ಸಾಯ್ದಿಲ್ರಿ ಈಗ.
ಇಲ್ಲ, ಅವು ರೆಸಿಸ್ಟೆನ್ಸ್ ಬಂದ್ವು ಅಂದ್ರೆ
ಒಂದು ನಿಮಿಷ, ನೀವು ಬರೀ ಒಂದೇ ಕ್ರಾಪ್ ಮಾಡ್ತಾ ಇದ್ದೀವಿ ಪ್ರತಿ ವರ್ಷ, ಹಾಗಾಗಿ ಕೀಟಗಳು ಸ್ಟ್ರಾಂಗ್ ಆಗ್ತವೆ. ಆಮೇಲೆ ಒಂದೇ ಔಷಧಿಯನ್ನು ಹೊಡೆದಿದ್ರೆ ಅದು ಅಂದ್ರೆ ಅದು ರೆಸಿಸ್ಟೆಂಟ್ ಆಗುತ್ತೆ.
ಇಲ್ಲ, ಒಂದೇ ಔಷಧ ಹೊಡೆದಿಲ್ಲ.
ಬೇರೆ ಬೇರೆದು ಮಾಡಬೇಕು. ನಮ್ಮಲ್ಲಿನೂ ಕೆಲವೊಂದು ಪ್ರಾಕ್ಟೀಸಸ್ ನಾವು ಚೇಂಜ್ ಮಾಡಬೇಕು, ಬದಲಾವಣೆ ತರಬೇಕು. ಅಂದರೆ ಸ್ವಲ್ಪ ನಾವು ಮಣ್ಣಿಂದು ಇದು ಅದರ ಪೋಷಕಾಂಶದ ಬಗ್ಗೆ ಗಮನ ಹರಿಸ್ಬೇಕು. ಎಷ್ಟು ನಾವು ಅಷ್ಟೇ.
ಇದೆಲ್ಲ ನಾವು ಮಾಡಿದ್ರೆ ಮಾತ್ರ ಅದು ಒಂದು ಲಿವಿಂಗ್ ಆರ್ಗ್ಯಾನಿಸಮ್ ಅಂತಾನೆ ಕರಿತೀವಿ ಅಲ್ವಾ?
ಈಗ ಅಧಿಕಾರಿಗಳು ಮೇಡಮ್, ಅಧಿಕಾರಿಗಳು ಅದನ್ನ ಭಾಳ ಮನವರಿಕೆ ಮಾಡಿಕೊಟ್ಟಾರೆ. ಬೇರೆ ಗೊಬ್ಬರ ಬಳಕೆ ಮಾಡಬೇಡ್ರಿ, ನ್ಯಾನೋ ಮಾಡ್ರಿ, ಆಮೇಲೆ DAPನ ಮಾಡ್ಬೇಡ್ರಿ, ಸಪ್ಲೈ ಗೊಬ್ಬರ ಬೇರೆ ಅದನ್ನ ಮಾಡ್ರಿ ಅಂತೇಳಿ ಭಾಳ ನಮ್ಮ ಕೃಷಿ ಅಧಿಕಾರಿಗಳು ಭಾಳ ಅದ್ರ ಬಗ್ಗೆ ಜಾಗೃತಿ ಮಾಡ್ಸಾಕತ್ತಾರೆ ಎಲ್ಲ ರೈತರಿಗೂ ಮಾಧ್ಯಮದ ಮುಖಾಂತರ.
ಬೆಳೆ ಚೇಂಜ್ ಆಗ್ತದೆ.
ಹಂಗಲ್ರಿ, ಈಗ ಔಷಧ ಹೊಡಿತಿರ್ತಿರಲ್ಲ, ಅದ್ರಾಗ 2.5 ml ಬೇವಿನ ಎಣ್ಣೆ ಹಾಕಿ ಹೊಡಿಬೇಕ್ರಿ. ಯಾರು ಹೊಡಿತೀರಿ? ಅಂಗಡ್ಯಾಗ ಹೇಳಿ ಬಂದೀವಿ, ಯಾರು ಒಯ್ಯಲ್ರಿ ಅಂತಾರ. ಅಲ್ಲಿ ಬೇವಿನ ಎಣ್ಣೆ ಏನು ಮಾಡ್ತೈತಿ, ವಿಷ ಆಗೋದ್ರಿಂದ ಕೀಡ್ ತಿನ್ನಲ್ಲ ಅದನ್ನ, ಅದು ಉಪವಾಸ ಆಯ್ತೈತಿ. ನೀ ಬೇರೆ ಔಷಧ ಏನು ಹೊಡಿತಿ ಅದು ಅದ್ರ ಮೇಲೆ ಕೆಲಸ ಮಾಡ್ತೈತಿ, ಸತ್ತು ಬಿಡ್ತೈತಿ.
ಆಯ್ತ್ರಿ ಮೇಡಮ್. ಅಲ್ರಿ, ನೀವು RSKದಾಗ ಎಲ್ಲ ನಮ್ಗೆ ಕೆಮಿಕಲ್ಸ್ ಇಡ್ರಲ್ಲ, ಪ್ರತಿಯೊಂದು ಇಡ್ರಲ್ಲ, ಪ್ರತಿಯೊಂದು ಇಡ್ರಲ್ಲ. ಯಾಕಂದ್ರೆ ಈಗ ರೈತರ ಅಲ್ರಿ, ರೈತರ ಪಂಪ್ ತಗೊಂತಾರ, ಪಂಪ್ ಎಲ್ಲಿ ಸಿಗುದಿಲ್ಲ. ನಿಮ್ ಕಡೆ ಡಬಲ್ ಮೋಟರ್ ಏನ್ರಿ ಸಬ್ಸಿಡಿ ಒಳಗೆ ಅಂತ ಎಲ್ಲಿ ಈಗಿಲ್ರಿ ಮೇಡಮ್?
ಇತ್ತು, 4-5 ವರ್ಷದಿಂದ ಬಂದ. ಇಲ್ಲ, ಈಗಿಲ್ಲ, ಈಗ ಏನಾಯ್ತು ಮೇಡಮ್, ಉಳಿದು ಬ್ಯಾಟ್ರಿ ಡೌನ್ ಆಗ್ತದೆ ಮೇಡಮ್.
ಅಂತ ಮಾಡ್ರಿ ರೈತರಿಗೆ.
ಬ್ಯಾಟ್ರಿ ಡೌನ್ ಆಗಿ ಪಾಪ ಇವ್ರು ತೊಗೊಂಡು ಹೋದ್ಕೊಳ್ಳೆ, ಮನೆಗೆ ಹೋದ್ಕೊಳ್ಳೆ ಅದು ಡಿಪಾರ್ಟ್ಮೆಂಟ್ ಇಂದ ಬಂದ ಮಾಡಿಬಿಟ್ರಿ, ಬೇಡ ಅಂತ ಹೇಳಿ.
ಹೌದೌದು.
ಬಂದಾಗ್ಯದ ಅಷ್ಟೇ, ಮತ್ತೆ
ನಾವೆಲ್ಲ ಅಂತ ಚಲೋ ತಂದು ಅಟೆ ಮಾಡ್ರಿ. ಖಾಸಗಿ ಒಳಗೆ ಸಿಗ್ತೈತಿ, ಗೌರ್ಮೆಂಟ್ ಒಳಗೆ ಯಾಕೆ ಸಿಗೋದಿಲ್ಲ?
ಈಗ ಏನು ನಾವು ನೋಡಕ್ ಬಂದಿದ್ದೀವಿ, ಈಗ ಹೆಸರು, ಉದ್ದು, ಸೋಯಾಬೀನ್ದು ಹಾನಿಯಾಗಿದೆ ಅಂತ ನಮ್ಗೆ ವರದಿ ಬಂದಿದೆ, ಪ್ರಾಥಮಿಕ ವರದಿ ಕೊಟ್ಟಿದ್ದಾರೆ ಸಂಬಂಧಪಟ್ಟ ಇಲಾಖೆಯವರು. ಸೊ ಈಗ ಅದನ್ನೇ ನೋಡೋದಕ್ಕೆ ನಿನ್ನೆ ಉಸ್ತುವಾರಿ ಸಚಿವರು, ಸಂಬಂಧಪಟ್ಟ ಶಾಸಕರು ಅವರೆಲ್ಲರೂ ಕೂಡ ಬೇರೆ ಬೇರೆ ಭಾಗದಲ್ಲಿ ನೋಡಿದ್ದಾರೆ. ಇವತ್ತು ನಾವು ಧಾರವಾಡಕ್ಕೆ ನಾಳೆ ನೋಡೋಕೆ ಬಂದಿದ್ದೀವಿ. ನಮ್ಮ ಎಲ್ಲ ಅಧಿಕಾರಿಗಳಿಗೆ ನಾವು ಒಂದು ವಾರದ ಒಳಗಡೆ ಇದನ್ನು ಎಲ್ಲ ಸರ್ವೆ ಮಾಡಿ ರಿಪೋರ್ಟ್ ಕೊಡಬೇಕು ಆದಷ್ಟು ಬೇಗ.
ಶಾಸಕರು ಎಲ್ಲಿರ್ತಾರ ಅಲ್ಲಿ ಅಷ್ಟ ಅವ್ರ ಪ್ರೆಷರ್ ಮಾಡಿ ನಿಮಗ ನಮ್ಮಲ್ಲಿ ಶಾಸಕರು ಇಲ್ರಿ.
ಕೊಟ್ಟಿವಿ ತಗೋರಿ, ಹಂಗೇನಿಲ್ಲ.
ಈಗ ಯಾರು ಶಾಸಕರು ನಾವು ಕರ್ಕೊಂಡು ಹೋಗ್ತಾರೆ ನಿಮ್ಮ ಫೀಲ್ಡ್ಗೆ ಅವ್ರ ಕ್ಷೇತ್ರದಾಗ.
ಇಲ್ಲ, ಇಲ್ಲಿ ಬಂದಾರ.
ಒಂದ್ ನಿಮಿಷ ಇರಿ. ಇಲ್ಲ,
ಕೊಡ್ತೀವಿ.
ಮಾಡಿ ಬಂತು ನಮ್ಮ ಇಲ್ಲಿ ನಮ್ಮ ಶಾಸಕರು ನಮ್ಮ
ನಮ್ಮದು ಎಲ್ಲ ಕೊಡ್ತೀವಿ.
ನೋಡ್ರಿ, ನಿಮಿಷ, ಇದು ಒಂದು ನೋಡೋದಕ್ಕೆ ಬಂದಿದ್ದೀನಿ.
ಅದಾಗಬಾರ್ದು.
ಇಲ್ಲಿ ಎಲ್ಲಾನು ನಾವೇ ನೋಡಿದ ಮೇಲೆ ಪರಿಹಾರ ಕೊಡೋದಲ್ಲ. ಆಲ್ರೆಡಿ ನಮ್ಮ 3 ಜನ ಇರ್ತಾರೆ, ಕೃಷಿ ಅಧಿಕಾರಿಗಳು, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು, ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳು, ನಮ್ಮ VAಗಳು ಹೋಗಿ ಎಲ್ಲ ಜಾಯಿಂಟ್ ಆಗಿ ಒಂದು ಸರ್ವೆ ಮಾಡ್ತಾರೆ. ಆಲ್ರೆಡಿ ಅದು ಪ್ರಾರಂಭ ಆಗಿದೆ, ಮಾಡ್ತಾ ಇದ್ದಾರೆ.
ಜಿಲ್ಲೆಯಾದ್ಯಂತ ನಡೆದ ಸರ್ ಈಗ.
ನಾವು ಒಂದು ಸ್ಯಾಂಪಲ್ ಆಗಿ ಒಂದು ಎಲ್ಲೆಲ್ಲಿ ಆಗಿದೆ ಅಂತ, ಏನೇನು ಹೋಬಳಿನಲ್ಲಿ ಏನು ನಡೆದಿದೆ ಎಂಬ ತಿಳ್ಕೊಳ್ಳೋಕೆ ಇವತ್ತು ನಾವು ಬಂದಿದ್ದೀವಿ. ನಮ್ಮ ವಿಸಿಟ್ಗೂ ಅದಕ್ಕೂ ಸಂಬಂಧ ಇಲ್ಲ, ಅದು ನಡೀತಾ ಇದೆ. ನಮಗೆ ನಾವು ಎಲ್ಲ ಆದ ನಂತರನೂ ನಾವು ಪಟ್ಟಿಯನ್ನು ನಾವು ಬಿಡುಗಡೆ ಮಾಡ್ತೀವಿ. ಅಲ್ಲಿ ಕೂಡ ಯಾರದಾದ್ರು ಬಿಟ್ಟು ಹೋಗಿದೆ ಅಂದರೆ ತಾವು ಹೇಳ್ಬೋದು. ಯಾರ್ದಾದ್ರು ಬಿಟ್ಟು ಹೋಗಿದೆ ಅಂತ ಬಂದಾಗ ತಾವು ವೆರಿಫೈ ಮಾಡಿಕೊಂಡು ಆವಾಗಲೂ ತಮಗೆ ಅವಕಾಶ ಕೊಡ್ತೀವಿ. ಆಮೇಲೆ ಅದನ್ನು ಸೇರ್ಪಡೆ ಮಾಡ್ತೀವಿ. ಯಾವ ಅರ್ಹ ರೈತರನ್ನು ನಾವು ಕೈ ಬಿಡೋದಿಲ್ಲ. ಸಂಪೂರ್ಣ ಒಂದು ಸರ್ವೆ ಆಗಬೇಕಂತ ಸೂಚನೆ ಕೊಟ್ಟಿದ್ದೀವಿ, ಮಾಡ್ತೀವಿ.
ಹಿಂದಿನ ವರ್ಷದಕ್ಕಿಂತ ಈ ವರ್ಷ ಭಾಳ ಪ್ರಿಪೇರ್ ಆಗಿದೆ. ಕಂದಾಯ ಇಲಾಖೆಯವರು, ಕೃಷಿ ಇಲಾಖೆಯವರು ಪ್ರತಿಯೊಂದು ವ್ಯವಸ್ಥೆ
ಈಗೆಲ್ಲ ಪೂರ ಸಂಪೂರ್ಣ ಏನು ಎಷ್ಟು ಸರ್ವೆ ನಂಬರ್ಗಳದಾವ್ರಿ ಅಷ್ಟು ಲಾಸ್ ಆದಂಗೆ ಮೇಡಮ್.
ನಮ್ಮ ರಿಪೋರ್ಟ್ ಕೊಡ್ತಾ ಇದ್ದಾರೆ.
ಟೋಟಲ್ ಲಾಸ್ ರೀ.
ಎಲ್ಲದು ಬಂದು ಫೋಟೋ ಹೊಡೆದು ಎಲ್ಲ ರಿಪೋರ್ಟ್ ತರಕತ್ತಾರೆ. ಒಂದು ವಾರದಲ್ಲಿ ತನ್ನಿ ಅಂತ ಹೇಳಿದ್ವಿ. ಅದಲ್ಲದೆ ವಿಮೆದು ಯಾರು ತುಂಬಿದ್ದಾರೆ ಅವ್ರಿಗೆ ಲೋಕಲೈಸ್ಡ್ ಕೆಲಾಮಿಟಿಗೆ ಇವತ್ತೇ ಒಂದು ಮೀಟಿಂಗ್ ಕರೆದು ಅವ್ರಿಗೆ ಡೈರೆಕ್ಷನ್ ಕೊಡ್ತಿದ್ವಿ. ಅವರು ಕೂಡ ಸರ್ವೆ ಮಾಡಿ ಒಂದು ವಾರದಷ್ಟು ಅವರು ಕ್ಲಿಯರ್ ಮಾಡಿ ಆ ಅನುದಾನ 25% ಏನಿದೆ ಅದನ್ನು ಕೂಡ ರೈತರಿಗೆ ಆದಷ್ಟು ಬೇಗ ಬಿಡುಗಡೆ ಮಾಡುವ ವ್ಯವಸ್ಥೆ ಮಾಡೋಣ.
ಮಾಡ್ರಿ, ದಯವಿಟ್ಟು ಇದ ಹೇಳ್ಕೊಳ್ಳೋದು ನೋಡ್ರಿ ಮೇಡಮ್, ಆಗಿದ್ದಂತೂ ಬರೋದಿಲ್ಲ ಈಗ ಹೆಚ್ಚಿನ ಒಂದು ಸರ್ಕಾರದ ಮಟ್ಟದೊಳಗೆ ನೀವು
ಬೆಳೆ ವಿಮಾ ಅಂತ ಅಷ್ಟೇ ಬೇಡ್ರಿ, ನಾವು ಪರಿಹಾರ.
ಅದು ಬೇರೆ, ಇದು ಬೇರೆ ಇದೆ.
ತುಂಬದೇ ಇದ್ದಂತ ರೈತರು ಅವ್ರಿಗೆ ಒಂದಿಷ್ಟು ಮಂದಿ ಆಮೇಲೆ
ತುಂಬಾಕ್ ಇದೇ ಇಲ್ಲಲ್ರಿ ಅವ್ರ ಕಡೆ.
ಇಲ್ಲ ಇಲ್ಲ, ವರ್ಷ
ಈಗ ನಾವು ತುಂಬಿಲ್ಲ ನಮಗ್.
ಪರಿಹಾರ ಆತ್ರಿ ಮೇಡಮ್.
ಆಯ್ತು, ಮತ್ತೆ ಒಳ್ಳೆ ಈಗ ಪ್ರತಿ ಅವ್ರು ತುಂಬಲಿಕ್ಕೆ ಏನಾರ ಒಂದು ಅವಕಾಶ,
ಪೀರಿಯಡ್ ಇರ್ತದೆ, ಅವಾಗಲೇ
ಬೆಳೆ ವಿಮಾ ತುಂಬಲಿಕ್ಕೆ ಏನಾರ ಒಂದು ಅವಕಾಶ.
ಇಲ್ರಿ.
ಯಾಕಂದ್ರೆ ರೈತರು ಯಾಕೆ ಬಿಟ್ರ ಅಂದ್ರೆ ಮೇಡಮ್, ವರ್ಷ ತುಂಬಿ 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 ಸಾಕಾಗ್ಬಿಟ್ಟೈತೆ ಅವ್ರಿಗೆ.
ತುಂಬೋ ಟೈಮ್ದೊಳಗೆ ಭಾಳ ಚಲೋ ಐತ್ರಿ ಫಸಲ. ಹಿಂಗಾಗಿ ನಿಷ್ಕಾಳಜಿ ಮಾಡ್ಯಾರ ರೈತರು. ತುಂಬುದ್ ಬ್ಯಾಡ ಬಿಡ್ರಿ, ಎಲ್ಲಿದ್ ಏನ್ ಬರ್ತೈತಿ.
ಅಲ್ಲ, ಈಗ ಮುಂದುವರ್ಸ್ರಲ್ಲ ಅದನ್ನ ಕೊಡ್ರಿ ಇನ್ನೊಂದ್ಸಲ.
ಅದರಿಂದ ವಂಚಿತರಾಗ್ಯಾರ
ಕೊಡ್ರಿ.
ತುಂಬಾಕ್ ಕೊಡ್ರಲ್ಲ ಇನ್ನೊಂದ್ 8 ದಿನ ಮತ್ತೆ ತುಂಬಲಾರ ತುಂಬ್ತೇವಿ. ಹಾ ರೀ, ಹೆಂಗ್ ಹೇಳ್ರಿ, ಈಗ 4-5 ವರ್ಷ ತುಂಬೇನೋ ಬಂದಿಲ್ಲ. ತುಂಬಂದ್ರು ಇವಂತಾರ ಕಡೆ ಇಸ್ಕೊಂಡ್ ಸಾಲ ಮಾಡಿ ತುಂಬಬೇಕಾದ್ರೆ ಅವ್ರಿಗೆ ಎಲ್ಲಿಂದ ಕೊಡೋದು ಬಿಟ್ಟೇವಿ.
25-30% ಅದನ್ನ ಯಾವ ರೀತಿ ಕ್ರಮ ತಗೊಂತೀರಿ ಮೇಡಮ್? ಇಂಥ ಒಂದು ವ್ಯವಸ್ಥೆ ಪರಿಹಾರನ ಲಾಸ್ಟ್ ಅಂದ್ರೆ ಮೇಡಮ್ ಈಗ ಅದಕ್ಕೆ ಬೆಳೆ ವಿಮೆ ತುಂಬಿದವ್ರಿಗೆ.
ವಿಮಾ ಯೋಜನೆ ಅಂತ ಅಂದ್ರೆ ಆ ಟೈಮಿಗೆ ನೀವು ನೋಟಿಫೈಡ್ ಕ್ರಾಪ್ಸ್ಗೆ ತುಂಬಬೇಕು, ಆಮೇಲೆ ತುಂಬಕ್ಕೆ ಅವಕಾಶ ಇರೋದಿಲ್ಲ. ಇದು ಬೇರೆ ಇದೆ. ಇದು ನಾವೇನು ಕೊಡ್ತಾ ಇದೀವಿ ಪರಿಹಾರ, ಅದು ಸೆಪರೇಟ್ ಇದೆ. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಇದಕ್ಕೇನು ಅರ್ಜಿ ತುಂಬುವ ಅವಶ್ಯಕತೆ ಇಲ್ಲ. ಪರಿಹಾರ ಅದು ನಾವೇ ನೋಡಿ ಹಾನಿಯಾಗಿದ್ದಾಗ ನಮ್ಮ ಅಧಿಕಾರಿಗಳ ರಿಪೋರ್ಟ್ ಮೇಲೆ ಅದು ಏನು ಗೈಡ್.
ಆಮೇಲೆ ನೀವು ತಗೊಂಡಿದ್ದು ಒಳ್ಳೆ ವ್ಯವಸ್ಥೆ ಐತ್ರಿ. ಕೃಷಿ ಇಲಾಖೆ ಭಾಳ ಚಲೋ ನಿರ್ಧಾರ ತಗೊಂಡ್ರಿ. ಯಾವುದೇ ರೈತ ಎಷ್ಟು ಹೊಲ ಅದಾವ ಅಂತಂದ್ರು ಹೆಸರು ಬೆಳೆ ಬೆಳೆದಿತ್ತು ಮಾತ್ರ ಈಗ ಹಾನಿ ಆಗಿತ್ತು ನೀವು ತಗೊಂಡ್ರಲ್ಲ, ಭಾಳ ಸೂಕ್ತವಾಗೈತ್ರಿ ಈಗ. ಅದು ಸರಿಯಾಗಿ ಮಾಹಿತಿ ಕ್ಲಿಯರ್ ಬಂದ್ಬಿಡ್ತೈತ್ರಿ.
ಅವು ಬೆಳೆ ಅದಾವ, ಕಾಯೇ ಇಲ್ಲ ಅವ್ರ.
ನಿಮ್ದು ಸ್ಲಿಪ್ಪು ಉತ್ತಾರ ಮತ್ತು ಅವ್ರ ಬೆಳೆ ಎರಡು ಕರೆಕ್ಟ್ ಮ್ಯಾಚಿಂಗ್ ಆಗ್ಯಾವ. ಭಾಳ ಒಳ್ಳೆ ವ್ಯವಸ್ಥೆ ಆಗೈತೆ. ಈ ಬೆಳೆ ಜಾಸ್ತಿ ಆಗಿದೆ ಈಗ ಇದು. ಕಾಯಿ ಬಿಡುವ ಹಂತದೊಳಗನ ಇದಾಗ್ಬಿಟ್ಟೈತ್ರಿ ಈಗ.
ಇದೊಂದ ಕಾಯಿ ಬರುದ್ರಿ, ಉಳಿದಿದ್ದೀವೆಲ್ಲ ಬಾದ.
ಹೌದಲ್ರಿ?
ಎಲ್ರಿ ನಿಮ್ಮ
ಒಂದ್ 50ರಿಂದ 60 ಕಾಯಿ ಇರ್ಬೇಕ್ರಿ.
ಇರುವಂತ ಗಿಡ
4 ಕಾಯಿ ನೋಡ್ರಿ ಮೇಡಮ್.
10-20 ಕಾಯಿ ಆದ್ರೂ ಏಟರ್ ನೆಮ್ಮದಿ ಆಗಿ ಆಕತ್ ರೈತಗ್ರಿ. ಎಂತ ಪರಿಸ್ಥಿತಿ ನಿಮ್ ಇದ್ರ ಐತ್ ನೋಡ್ರಿ ಮೇಡಮ್. ಬೆಳೆ ಚೆನ್ನಾಗೈತ್ರಿ.
ಸಾಧ್ಯನೇ ಇಲ್ರಿ ಅದು.
ನೋಡಕ್ಕೆ ಚೆನ್ನಾಗಿದೆ.
ಹಾ, ಚೆನ್ನಾಗೈತ್ರಿ.
ಕಾಯಿ ಇಲ್ರಿ. ಹಸಿರು ಐತ್ರಿ. ಇದು ಆಗೈತೆ ನೋಡ್ರಿ ಮೇಡಮ್. ಹಿಂಗಿರ್ಬೇಡ ಮೇಡಮ್, ಬ್ಲ್ಯಾಕ್ ಕಲರ್ ಇರ್ತೈತ್ರಿ ಅದು, ಇದು ಹಿಂಗೆ ಆಗೈತ್ರಿ ರೋಗ.
ಇಷ್ಟೆಲ್ಲ ಇದ್ದಾಗ್ರಿ ಮೇಡಮ್, ಬ್ಯಾಂಕ್ನ್ಯಾರ್ದೊಂದು ಉಪಟಳ ಜಾಸ್ತಿ ಆಗೈತೆ ರೈತರ ಮ್ಯಾಗ.
ಗ್ರೀನ್ ಬರ್ತೈತ್ರಿ ಅದು. ಅದನ್ನ
ನಿಮಗೆ ನಿಮ್ಮ ನೋಟಿಸ್ ಕಳ್ಸ್ಯಾರ ಮೇಡಮ್. ತೋರಿಸ್ತೇನೆ.
ಸರ್ ಸರ್ ಸರ್
ಏನು ಟಾರ್ಚರ್ ಮಾಡಕತ್ತಾರ ಅಂತಂದ್ರೆ ನಿಮಗೆ ನಮ್ಮ ಬ್ಯಾಂಕ್ನಾಗ ಅನಿಕೆ ವ್ಯವಸ್ಥಾಪಕ ಹೆಂಗದಾನ ಅಂತಂದ್ರೆ ರೈತರ ರಕ್ತ ಹಿಂಡಾಗತ್ತ ಆ ಪರಿಸ್ಥಿತಿ ಐತಿ. ಕಲ್ಲಪ್ಪ ಭೂತಪ್ಪ ಮುತ್ತಿ ಸಾಲಗಾರ ಯಾವಾಗ 21ನೇ ವರ್ಷದ ಸಾಲ ಇದೆ ಕೋತಿ ಈಗ.
ಏನು ಸಾಲ ತಗೊಂಡಿದ್ದಾರೆ ಇವರು?
ಪ್ರಾಬ್ಲಮ್ ರೀ, ಎಲ್ಲ ಪ್ರಾಬ್ಲಮ್ ರೀ.
ಯಾವ ವರ್ಷಕ್ಕೆ?
21ಕ್ಕೆ ರೀ, 21ಕ್ಕೆ ರೀ. ಇವ್ರು ಕೋತಿ ರೀ. ಈಗ 23ಕ್ಕೆ ಕೋತಿ ಅದ ರೀ. ಕೋತಿ ನಂತರ ವಾರಸ್ದಾರ 3 ಮಂದಿ ವಾರಸ್ದಾರ, 4 ಮಂದಿ ವಾರಸ್ದಾರ, ಹೆಂಡತಿ 3 ಮಂದಿ ಮಕ್ಕಳು. ಆ ನಂತರ ಒಬ್ಬರು ಜಾಮೀನ್ದಾರ. ಅವ್ರಿಗೆ ಏನು ಮಾಡ್ತಾನವ, 16 ಲಕ್ಷ ರೂಪಾಯಿ ಲೋನ್ ರೀ ಇದು. ಇವತ್ತು 29 ಲಕ್ಷ ಮಾಡಿಟ್ರ ಅದು. ಈಗ ಇವ್ರು ಏನು ಹೇಳಿದ್ರ, ಈಗ ಕೋತಿ ನಂತರ ಅವಾಗ OTS scheme ಇತ್ತು ಇವ್ರ ಕಡೆ ಅಸಲಿ, ಇದನ್ನು ತುಂಬ್ತೇವೆ ಅಂತ ಹೇಳಿದ್ರು. 16 ಲಕ್ಷ ಏನೈತಿ ತುಂಬ್ತೇವೆ, ಕ್ಲೋಸ್ ಮಾಡಿ ಕೊಟ್ಬಿಡ್ರಿ ಅಂತ. ಅವ್ರು ಅದಕ್ಕೆ ಇದನ್ನ ಮಾಡಲಿಲ್ಲ. 21 ಲಕ್ಷ ತುಂಬ್ರಿ, 24 ಲಕ್ಷ ತುಂಬ್ರಿ ಅಂತ ಹೇಳಿದ್ರು. ಅದು ಕೊಪ್ಪಲಿಲ್ಲ. ಕೊಪ್ಪಲಿಲ್ಲ ಅಂದ್ರೆ 16 ಲಕ್ಷಕ್ಕೆ ಅವ್ರು ಸ್ಟಿಕನ್ ಆಗಿದ್ರು, ತುಂಬ್ತೇವೆ ನಾವು ರೆಡಿ ಇದ್ವಿ ಅದೇ. ಆ ನಂತರ ಏನು ಮಾಡ್ತಾರೆ ಇವರು, ಇವತ್ತು ನೋಟಿಸ್ ಹಾಕ್ತಾರೆ. ಒಂದು ನೋಟಿಸ್ 750 ರೂಪಾಯಿ ಖರ್ಚು ಹಾಕ್ತಾರೆ. ಯಾರಿಗೆ? 4 ಮಂದಿ ವಾರಸ್ದಾರ ಮತ್ತು ಒಬ್ಬರು ಜಾಮೀನ್ದಾರ. ಅಂದ್ರೆ ನಿಮ್ಗೊಂದು ನೋಟಿಸ್ಗೆ 3750 ರೂಪಾಯಿ ಖರ್ಚು ಬರ್ತೈತಿ. ಇಂಥ ರೈತರ ಸಂಕಷ್ಟದೊಳಗಿದ್ದಾಗ ಇವ್ರು 4000 ನಮಗೆ 3750 ರೂಪಾಯಿನ ಮತ್ತು ಇದು ನೋಟಿಸ್ ಖರ್ಚು. ಇವ್ರು ನಾವು ಲೋಕಲ್ ಅದೇವು, ನಾವು ಇಲ್ಲಿ ಸ್ಥಳೀಕರಿರೋದ್ರಿಂದ ನಮಗೆ ಕರೆದು ಹೇಳ್ಬೇಕು ಅವ್ರು.
ನಮ್ಮ ಕಡೆ ಏನೂ ಇಲ್ಲ ಇಲ್ಲ.
ಅದನ್ನ ಮಾಡಕತ್ತಿಲ್ಲ. ಇದು 750 ರೂಪಾಯಿ ಖರ್ಚು ಮಾಡಿ ನಮ್ಮೆಲ್ಲ ಹಾಕಿ ನೋಟಿಸ್ ಹಾಕ್ತಾರೆ.
ಮತ್ತೆ ವಕೀಲರು ಕೊಡ್ತಾರೆ ಒಬ್ಬರನ್ನ, ವಕೀಲರು ನೋಟಿಸ್ ಕೊಟ್ಟಾರೆ.
ಇನ್ನೊಂದು ಏನಾಗತ್ತೆ,
ಇವು 4 ನೋಟಿಸ್ ಒಂದ್ರಿ, ಜಾಮೀನ್ದಾರಿಗೆ ಒಂದು ನೋಟಿಸ್ ಹಾಕ್ಯಾರ.
ಅಲ್ರಿ, ಜಾಮೀನ್ದಾರ ಸಾಲ ಕೊಟ್ಟವ್ರಂಗ ಆಗೈತ್ರಿ ಮೇಡಮ್.
ಈ ಪರಿಸ್ಥಿತಿನೂ ಐತೆ. ಆದ್ರೆ ನಿಮಗೆ ನಮ್ಮಲ್ಲಿ ಬ್ರಾಂಚ್ ಮ್ಯಾನೇಜರ್ ಏನದನ್ರಿ, ಇಲ್ಲಿ ನಮ್ಮ ಸದ್ಯದ ಪರಿಸ್ಥಿತಿ ಒಳಗ ರೈತರ ರಕ್ತ ಹಿಂಡಾಕತ್ತಾನ, ಏನು ಅನುಕೂಲ ಮಾಡಕತ್ತಿಲ್ಲ ರೈತ. ಹಿಂದೆ ನಮ್ಗೆ 35 ವರ್ಷ ಆತ ನಮ್ಮಲ್ಲಿ ಬ್ರಾಂಚ್ ಆಗಿ.
ನಾವ್ ಹೆಂಗ್ ಹಿಂಡಾಕತ್ತೇನಂದ್ರ ಸರ್ ಮೇಡಮ್,
ಅದು ಏನು ರೈತರಿಗೆ ಒಟ್ಟ ಕೋಆಪರೇಷನ್ ಇಲ್ಲ. ಅವ್ನು. ಎಲ್ಲ ಸುಮ್ಮನೆ ಇಲ್ಲದನ್ನ ಕಾಯ್ದೆ ಹೇಳು.
ಶಿವಳ್ಳಿ ಬ್ರಾಂಚ್.
ಶಿವಳ್ಳಿ ಬ್ರಾಂಚ್.
ಎಲ್ಲಾ ಬ್ಯಾಂಕ್ನಾಗ ತೋರಿ ಮೇಡಮ್.
ನೋಟಿಸ್ ಇಟ್ಕೋರಿ ಮೇಡಮ್, ನಮಗೇನು ಅವಶ್ಯಕತೆ ಇಲ್ಲ. ಈ ಪರಿಸ್ಥಿತಿ ಇಲ್ಲ, ಇಲ್ಲ, ನಿಮ್ ಕಡೆ ಇಟ್ಕೋರಿ ಮೇಡಮ್, ನಮಗೇನು ತೊಂದರೆ ಇಲ್ಲ.
ಅಲ್ರಿ ಅಲ್ರಿ ಸರ್, ನೀವು ಕೂಡ ಈಗ ಸಾಲ
ನಮ್ಮ ಸಾಲ ಇದಕ್ಕೆ ನಾವು 16 ಲಕ್ಷಕ್ಕೆ ನಾವು ಸ್ಟಿಕ್ಕನ್ ಆದಾಗ
ಸಂಬಂಧ ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದೈತೆ ರೈತ ಸರ್. ಸಾಲ ಕೊಟ್ಟವ್ರಿಗಿಂತ ಜಾಮೀನ್ದಾರ ಸಂಬಂಧ ನಾವು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬಂದೈತೆ.
ಮೇಡಮ್, ನಮ್ಗೆ ಇನ್ನೊಂದು ನಮ್ಮ ಪ್ರಶ್ನೆ ಏನ್ರಿ, ಲೀಗಲ್ ಆಗಿ ಅವರು ಅಡ್ವೊಕೇಟ್ ನಿಂದ ನೋಟಿಸ್ ಕಳಿಸಿಲ್ಲ ನಮ್ಗೆ.
ಲೀಡ್ ಬ್ಯಾಂಕ್ನವ್ರಿಗೆ
ನಾವು ಒಬ್ಬನ ಅಡ್ವೊಕೇಟ್ ನಾವು ಅಪಾಯಿಂಟ್ ಮಾಡ್ತೇವೆ.
ಆಯ್ತು, ಇದು ಏನಾಗಿದೆ?
ಅದ ಚಾಲೆಂಜ್
ಮೊನ್ನೆ ಅಡ್ವೊಕೇಟ್ ಕಳಿಸ್ಯಾರ, ಅಡ್ವೊಕೇಟ್ ಕಳ್ಸ್ಯಾರ, ಅಡ್ವೊಕೇಟ್ ನೋಟಿಸ್ ಕಳ್ಸ್ಯಾರ ನನಗೆ.
ಅವ್ನು ನಾವು ಲೋಕಲ್ ಅದೇವ್ರಿ, ನಮ್ಗೆ ಕರೆದು ಹೇಳವ.
ಸರ್, ಲೀಡ್ ಬ್ಯಾಂಕ್ನವ್ರು ಸರಿಯಾಗಿ ಮಾಹಿತಿ ಕೊಟ್ರೆ ಹ್ಞೂ ಸರ್, ಹ್ಞೂ.
ಬ್ಯಾಂಕ್ಗೆ ಕರೆದು ಏನಾಗಿದೆ?
ನೀವು ಹಿಂದೊಮ್ಮೆ ಮಾಡಿದ್ರಿ ಬಿಟ್ಟಿದ್ರಿ ಮೇಡಮ್
ಇಲ್ಲ ಮೇಡಮ್, ಇದೆಲ್ಲ ಇದು ಈ ಪರಿಸ್ಥಿತಿನೂ ಭಾಳ ಐತಿ, ಇದು ಆಗ್ಬಾರ್ದು.
ಜಾಮೀನ್ ಆಗಿರ್ತಲ್ಲ ಮೇಡಮ್, ಅವ್ರ ಅಕೌಂಟ್
ಅವ್ರ ಮೇಲೆ ಹೊರೆ ರೀ.
ಹೋಲ್ಡ್ ಮಾಡ್ಬಿಡುದ್ರಿ.
ಅವ್ರು ನಮ್ಮ ಮನೆಗೆ ಬಂದು ಕೊಟ್ಬಿಡ್ತಾರೆ ರೈತರ
ಜಾಮೀನ್ದಾರ ಕೊಡ್ತಾರೆ ಮೇಡಮ್ ನೋಡ್ರಿ, ಅವ್ರು ಅವ್ರ ಅಕೌಂಟ್ ಹೋಲ್ಡ್ ಮಾಡ್ಬಿಡ್ತಾರೆ.
ಇದೊಂದು ದೊಡ್ಡ ಸಮಸ್ಯೆ.
ಯಾಕಂತ ಕೇಳಿದ್ರೆ, ಏ ಅವ್ರ ಲೋನ್ ತುಂಬಿಸ್ರಿ ನೀವು, ಜಮೀನ್ದಾರ ಅರ್ಧ ಇದ್ರಲ್ಲ.
ಈಗ ರೈತರ ಪರಿಸ್ಥಿತಿ ಏನಾಗೈತೆ ನಮಗ್ ಗೊತ್ತಿರುವಂಗ 3-4 ವರ್ಷದಿಂದ ರೈತರ ಪರಿಸ್ಥಿತಿ ಸರಿ ಇಲ್ಲ.
ಚಾಲು ಮಾಡ್ಬಿಡ್ತಾರೆ.
ಕೊಟ್ಟಿರ್ತಲ್ರಿ, ಅವ್ರ ಸದ್ಯಕ್ಕೆ ಹೋಲ್ಡ್ ಮಾಡಿ
ನಾವೇನು ಅದ್ರ ಬಗ್ಗೆ
ಸರ್, ಅಲ್ಲಿ ಪರ್ಮಿಷನ್ ಕೊಡದಲ್ರಿ.
ಇಂಥ ಟೈಮ್ನಾಗ ಈ ಟೈಪ್ ಮಾಡ್ತಾರ ರೈತರ ಮೇಲೆ, ಇಂಥದ್ದು ಇಂಥ ಇದು ಮಾಡ್ತಾರೆ.
ಹೆಸರು ಕೊಡುವಾಗ
ನಮಗೆ ಫೈನಾನ್ಷಿಯಲಿ ನಮಗೆಲ್ಲ ಇದನ್ನಲ್ರಿ ಇವು.
ಸರ್, ಲೀಡ್ ಬ್ಯಾಂಕ್ ನೀವು ಏನ್ ನಿಬಂಧನೆ ಹಾಕಿರಿ?
ಅದೇನೈತೆ ಸೂಕ್ತ ಕ್ರಮ ಕೈಗೊಳ್ಬೇಕಂತೇಳಿ ತಮ್ಮಲ್ಲಿ ದಯಮಾಡಿ ವಿನಂತಿ ಮಾಡ್ಕೊಂತ, ನಾನು ಒಬ್ಬ ರೈತರಿಗೆ ಆಗಬಾರ್ದು, ಯಾವ ರೈತರಿಗೆ
ಆಮೇಲೆ ಖರ್ಚು ರೀ ನಿಮ್ಮ ಮೈ ಮೇಲೆ
ಇನ್ನೊಂದ್ರಿ ಮೇಡಮ್, ನೀವು ಯಾವುದೇ ರೀತಿ ಪರಿಹಾರ ಯಾವುದೋ ರೂಪದೊಳಗೆ ಆ ರೈತರಿಗೆ ಬಂದ್ರೆ ಲೀಡ್ ಬ್ಯಾಂಕ್ ನೀವೇನು ನಿಬಂಧನೆ ಹಾಕಿರ್ತೀರಲ್ಲ ಮೇಡಮ್, ಅದನ್ನ ನಡೆಸೋಲ್ರಿ.
ಅಕೌಂಟ್ ಹೋಲ್ಡ್ ಮಾಡ್ತಾರೆ.
ಹಾರ್ಟಿಕಲ್ಚರ್ ಉಳ್ಳಾಗಡ್ಡೆ ಐತಿ, ಅವ್ರ ಆಜು
ಈಗ ನಾವು ರೈಟಿಂಗ್ ಅಲ್ಲಿ ಆದೇಶ ಹೊರಡಿಸಿದ್ದೀವಿ. ಯಾವುದೇ ಸರ್ಕಾರದ ಪರಿಹಾರ ಆಗಲಿ, ಬೇರೆ ಏನಾದರೂ ಅವ್ರಿಗೆ ಪಿಂಚಣಿ ಆಗಲಿ, ಮತ್ತೊಂದು ಸರ್ಕಾರದ ಯಾವುದಾದ್ರು ಯೋಜನೆಯಿಂದ ಬಂದಿರುವ ಅನುದಾನ ಇರಲಿ, ಅದನ್ನು ಯಾವುದೇ ಕಾರಣಕ್ಕೆ ಲೋನ್ ಮುಟ್ಟುಗೋಲು ಮಾಡುವಂತ ರೈಟಿಂಗ್ ಡೈರೆಕ್ಷನ್ ಇದೆ. ಆಮೇಲೆ ಸಚಿವರು ಕೂಡ ತುಂಬ, ನಮ್ಮ ಉಸ್ತುವಾರಿ ಸಚಿವರು ಕೆಡಿಪಿ ಮೀಟಿಂಗಲ್ಲೂ ಸ್ಟ್ರಿಕ್ಟ್ ಡೈರೆಕ್ಷನ್ ಕೊಟ್ಟಿದ್ದಾರೆ. ಅಂಥವು ಏನಾದ್ರು ಇದ್ರೆ ನನಗೆ ಹೇಳಿ, ನಾನು ಅವ್ರ ಮೇಲೆ ಕ್ರಮ ತಕ್ಷಣ ಹೇಳಿ.
ನಿಮ್ಮ ತರದವ್ರಿ ನಿಮ್ ಗಮನ. ಯಾಕಂತಂದ್ರೆ ಹೋದ ವರ್ಷ ನೀವು ಕರೆದು ಮಾತಾಡಿ ಲೀಡ್ ಬ್ಯಾಂಕ್ನವ್ರಿಗೆ ಏನ್ ನಿಬಂಧನೆ ಹಾಕಿದ್ರಲ್ರಿ, ಭಾಳ ಕಟ್ಟುನಿಟ್ಟಾಗಿ ಮಾಡ್ಯಾರ್ರಿ. ಈಗ ಮತ್ತೆ ಅದನ್ನ ಚಲೋ ಮಾಡ್ಯಾರ ಈ ವರ್ಷ. ಮತ್ತೆ ಮತ್ತೆ ನೀವು ಒಂದ್ಸತೆ ಮಾಡ್ರಿ ಮೇಡಮ್.
ಈಗ ಬೆಳೆ ಮಾಲ್ರಿ, ಬೆಳೆ ಬರೋರ್ ಬಂದ್ರು ಸರ್,
ಸಾಲಗಾರದ್ದು ಮತ್ತು ಅವ್ರ ಜಾಮೀನ್ದಾರ ಅವ್ರ ಅಕೌಂಟ್ ಹೋಲ್ಡ್ ಮಾಡಿಬಿಡೋದು.
ಮಾಡಬಾರ್ದು ಅಂತ ಹೇಳ್ಯಾರ.
ಅದೊಂದು ಭಾಳ ಸಮಸ್ಯೆ. ಸಾಲ ಕೊಟ್ಟವ್ರಿಗಿಂತ ಈ ಜಮೀನ್ದಾರ ದೊಡ್ಡ ಕಿರುಕುಳ ಆಗಿದ್ರಿ ಸಾಲ ತೊಗೊಂಡವಾಗ.
ಹೌದು.
ಅವ್ರ ಕರ್ತಕ ನಾವು ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಪರಿಸ್ಥಿತಿ, ಹೊಲ ಮಾಡಿ ಕೊಡುವಂಥದ್ದು ಈ ಜಮೀನ್ದಾರರಿಂದ.
ನಮ್ದು ಏನು ವ್ಯವಹಾರ ಹೊಳ್ಯಾಡೋರು ನೀವು ತುಂಬ್ರಪ್ಪ, ನೀವು ತುಂಬ್ರಪ್ಪ ಅಂತ ಅವ್ರು ಅಂತಾರೆ ಮೇಡಮ್.
ಜಾಮೀನ್ದಾರ್ ಸುಮ್ಮನೆ ಇರತ್ತಿಲ್ಲ.
ಜಮೀನ್ದಾರ
ಇಲ್ಲ, ಅದು ಒಯ್ಲಿ ಸರ, ನಿಮಗೆ ಇದು.